ಸ್ನೇಹಿತರೆ, ಪ್ರತಿ ದಿವಸ ಈ ಥರ ಎರಡು ಈ ನಾಲ್ಕು ನಾಳೆ ಬಿಡ್ಸಕ್ಕೆ ಬರುತ್ತೆ ಸ್ನೇಹಿತರೆ. ಇದರಲ್ಲೂ ಈ ನಾಲ್ಕು ಬರುತ್ತೆ. ಹೀಗೆ ಕಂಟಿನ್ಯೂ ಬರ್ತಾ ಇರುತ್ತೆ ಸಿಸ್ಟಮ್. ಮೂವತ್ತರಿಂದ ನಲವತ್ತು ದಿವಸ ಇದೊಂದು ಸರಿ ಬೆಳೆ ಕೊಟ್ಬಿಟ್ಟು ಹಾಗೆ ತಾನಾಗೆ ತಾನು ಸ್ಟಾಪ್ ಆಗ್ತದೆ. ಅವಾಗ ನೆಕ್ಸ್ಟು ಇಲ್ಲಿ ಪಕ್ಕದಲ್ಲಿ ಏನು ಕಾಣ್ತದೆ, ಈ ಸ್ಪೇಸಲ್ಲಿ ಚಿಗುರು ಸ್ಟಾರ್ಟ್ ಆಗುತ್ತೆ. ಅವಾಗ ಇದನ್ನು ಕಿತ್ತಾಕ್ತಾರೆ ಸ್ನೇಹಿತರೆ. ಅಡಿಕೆ ಗಿಡನೂ ಚೆನ್ನಾಗಿದ್ದಾವೆ, ಹಾಗೆ ಸುಗಂಧರಾಜ ಬೆಳೆನೂ ಚೆನ್ನಾಗಿದೆ. ಅಡಿಕೆ ಗಿಡಕ್ಕೂ ಮತ್ತು ಸುಗಂಧರಾಜಕ್ಕೂ ಈ ಒಂದೇ ರೈನ್ ಪೈಪ್ ಪೈಪಲ್ಲೇ ಮ್ಯಾನೇಜ್ ಮಾಡ್ತಾರೆ ಸ್ನೇಹಿತರೆ. ಇದು ಕಪ್ಪೆ ಭೂಮಿ, ಎರೆಹೊಲ, ಬ್ಲಾಕ್ ಸಾಯಿಲ್ ಸ್ನೇಹಿತರೆ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಾ, ಒಂದು ವರ್ಷದ ಅಡಿಕೆ ಗಿಡದಲ್ಲಿ ಸುಗಂಧರಾಜ ಹಾಕಿದ್ದಾರೆ ಹೂವಿನ ಬೆಳೆ. ಸುಗಂಧರಾಜ ಹೂವಿನ ಬೆಳೆಗೆ ಇವರು ಏನು ಅಡಿಕೆ ಗಿಡ ಎಂಟು ಎಂಟು ದಾಯ ಇರುತ್ತೆ, ಒಂದು ಐದರಿಂದ ಆರು ವರ್ಷ ಏನು ಆದಾಯ ಇರಲ್ಲ ಅಂತೇಳಿ ಸುಗಂಧರಾಜ ಹೂವಿನ ಬೆಳೆ ಹಾಕೊಂಡಿದ್ದಾರೆ. ಈ ಸುಗಂಧರಾಜ ಹೂವಿನ ಬೆಳೆ ಎಂಟು ಎಂಟು ಅಡಿಕೆ ಏನು ದಾಯ ಇರುತ್ತೆ ಅದರಲ್ಲಿ ಮೂರು ಸಾಲು ಹಾಕ್ಕೊಂಡಿದ್ದಾರೆ. ಒಂದು ಒಂದೂವರೆ ಅಡಿಗೆ ಅಡಿಕೆ ಗಿಡದಿಂದ ಒಂದೂವರೆ ಅಡಿ ಬಿಟ್ಟಿದೆ, ಮತ್ತೆ ಒಂದೂವರೆ ಒಂದು ಮುಕ್ಕಾಲು ಎರಡು ಈ ಥರ ಭಾಗ ಮಾಡ್ಕೊಂಡು ಎಂಟು ಅಡಿ ದಾಯದಲ್ಲಿ ಮೂರು ಸಾಲು ಸುಗಂಧರಾಜ ಹೂವು ಹಾಕೊಂಡಿದ್ದಾರೆ ಸ್ನೇಹಿತರೆ. ಇದಕ್ಕೆ ಏನು ಮಾಡಿದ್ದಾರೆ ಅಂದರೆ ಇವರು ಪರ್ಮನೆಂಟಾಗಿ ಪೈಪ್ಲೈನ್ ಮಾಡ್ಕೊಂಡಿಲ್ಲ. ಇಲ್ಲಿ ಹೊಲದ ಬದಿನಲ್ಲಿ ಏನಿದೆ ಔಟ್ ಸೈಡಲ್ಲಿ ಇದು ಏನು ಈ ಬ್ಲಾಕ್ ಪೈಪ್ ಬರ್ತದೆ, ಈ ಪೈಪ್ ಹಾಕ್ಕೊಂಡು, ಇದು ಪಿ ವಿ ಸಿ ಪೈಪ್ ಅಲ್ಲ, ಬ್ಲಾಕ್ ಪೈಪ್, ಇದನ್ನ ಹಾಕ್ಕೊಂಡು ಇದಕ್ಕೆ ರೈನ್ ವಾಟರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ರೈನ್ ವಾಟರ್ ಇದು ನೀವು ನೋಡ್ಬೋದು, ಒಂದು ಕಾಲು ಇಂಚಿಂದ ಹಾಕೊಂಡಿದ್ದಾರೆ ರೈನ್ ಪೈಪ್, ಒಂದು ಕಾಲು ಇಂಚಿಂದು. ಇಲ್ಲೇ ಆಫ್ ಆನ್ ಬರುತ್ತೆ. ಇವರು ಹೊಲಕ್ಕೆ ಎಷ್ಟು ಪ್ರೆಷರ್ ಬೇಕೋ ಅದನ್ನ ನೋಡ್ಕೊಂಡು ಆನ್ ಮಾಡ್ಕೊಂತಾರೆ. ಅಂದರೆ ಇಡೀ ಹೊಲಕ್ಕೆ ಅರ್ಧ ಭಾಗ ನೀರು ಬೇಕೋ ಮುಕ್ಕಾಲು ಭಾಗ ಬೇಕೋ ಪ್ರೆಷರ್ ನೋಡ್ಕೊಂಡು ನೀರು ಯಾವ ಥರ ಬರುತ್ತೆ ಅದನ್ನು ಆನ್ ಮಾಡ್ಕೊ ಹಾಕೊಂಡಿದ್ದಾರೆ. ಈ ಥರ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಎಂಟಡಿ ಎಂಟಡಿಗೆ ಒಂದು ರೈನ್ ಪೈಪ್ ಹಾಕಿದ್ದಾರೆ. ಈಗ ಅಲ್ಲಿದೆ ರೈನ್ ಪೈಪು ಸ್ನೇಹಿತರೆ, ಅಲ್ಲಿದೆ ರೈನ್ ಪೈಪು. ಅದಾದಮೇಲೆ ಎಂಟಡಿಗೆ ಇಲ್ಲಿದೆ, ಮತ್ತೆ ನೆಕ್ಸ್ಟು ಅಲ್ಲಿ ಬರುತ್ತೆ. ಎಂಟಡಿಗೆ ಒಂದೊಂದು ರೈನ್ ಪೈಪ್ ಹಾಕೊಂಡಿದ್ದಾರೆ. ಒಂದು ವರ್ಷದ ಅಡಿಕೆ ತೋಟದಲ್ಲಿ ಅಡಿಕೆ ಗಿಡದಲ್ಲಿ ಸುಗಂಧರಾಜ ಹೂವಿನ ಬೆಳೆ ಹಾಕೊಂಡಿದ್ದಾರೆ ಸ್ನೇಹಿತರೆ. ಸುಗಂಧರಾಜು ಇಲ್ಲೇ ಲೋಕಲಲ್ಲಿ ಗಿಡ್ಡ ಸಿಗ್ತವೆ. ಈ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಮೂರು ವರ್ಷಕ್ಕೊಂದ್ಸರಿ ಸುಗಂಧರಾಜ ತೆಗಿತಾರೆ ಸ್ನೇಹಿತರೆ. ಆ ತೆಗೆದಾಗ ಯಾರು ಈ ಥರ ತೆಗಿಯೋರು ಇರುತ್ತೋ ಅವ್ರ ಕಡೆಯಿಂದ ಗೆಡ್ಡೆ ತೊಗೊಂಬಂದು ಗೆಡ್ಡೆನ ಮಾಡಿಬಿಟ್ಟು ಒಂದು ವಾರ ನೆಲದ ನೆರಳಲ್ಲಿ ಅಥವಾ ಸ್ವಲ್ಪ ಎಳೆ ಬಿಸಿಲಿದ್ರೆ ಆ ಥರ ಬಿಸಿಲಲ್ಲಿ ಡ್ರೈ ಮಾಡಿಕೊಂಡು ನೆಕ್ಸ್ಟ್ ಸುಗಂಧರಾಜ ನಾಟಿ ಮಾಡಿದ್ದಾರೆ ಸ್ನೇಹಿತರೆ. ಒಂದು ಒಂದೂವರೆ ಅಡಿ ಎರಡು ಅಡಿಗೆ ಒಂದೊಂದು ಸುಗಂಧರಾಜ ಹಾಕೊಂಡಿದ್ದಾರೆ ಸ್ನೇಹಿತರೆ. ಏನು ಅಲ್ಲಲ್ಲೇ ಹೂ ಕಾಣ್ತಿದೆ, ಇದು ಒಂದು ಅವಧಿ ಇರುತ್ತೆ, ಮೂವತ್ತು ದಿವಸ ನಲವತ್ತು ದಿವಸ ಕಂಟಿನ್ಯೂ ಹೂ ಬಿಟ್ಬಿಟ್ಟು ಅದು ಗಿಡ ಹೂ ಬಿಡದಂಗೆ ಬರ ಎಲ್ಲ ಕ್ಲಿಯರ್ ಆಗುತ್ತೆ. ಅವಾಗ ಅದನ್ನು ಕಿತ್ತಾಕ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದೆಲ್ಲ ಕಿತ್ತಾಕಿರೋದು. ಸುಗಂಧರಾಜ ಬಿಟ್ಟು ತನ್ನ ಹೂ ಬಿಟ್ಟು ಅವಧಿ ಆದಮೇಲೆ ಈ ಥರ ಕಿತ್ತಾಕ್ತಾರೆ. ಇದು ಪಕ್ಕದಲ್ಲೇ ಮತ್ತೆ ಚಿಗುರು ಹೊಡಿಯುತ್ತೆ. ಪಕ್ಕದಲ್ಲೇ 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 ಈ ಥರ ಚಿಗುರು ಹೊಡಿಯುತ್ತೆ. ನಾವು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀವಿ ಆ ಥರ ಬರುತ್ತೆ. ಔಷಧಿ ಆಗಿರ್ಬೋದು, ಗೊಬ್ಬರ ಆಗಿರೋದು, ಕಳೆ ತೆಗ್ಸೋದಾಗಿರ್ಬೋದು, ನೀರನ್ನು ನಿರ್ವಹಣೆ ಆಯಿತು.
ಐದು ಹತ್ತು ರೂಪಾಯಿ ಕೆ ಜಿಯಿಂದ ಮುನ್ನೂರು ರೂಪಾಯಿ ಕೆ ಜಿವರೆಗೂ ಸುಗಂಧರಾಜ ಹೋಗಿದೆ. ಈಗ ಒಂದು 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 ವರ್ಷ ಗಿಡದಲ್ಲಿ ಹಾಕ್ಕೊಂಡಿದ್ದಾರೆ. ಇನ್ನು ಮ- ಒಟ್ಟು ಟೋಟಲ್ ಹಾಕಿದ ಮೇಲೆ ಮೂರು ವರ್ಷ ತನಕ ಸುಗಂಧರಾಜ ಇರುತ್ತೆ. ಅಡಿಕೆ ಗಿಡ ದೊಡ್ಡಾಗವ ದೊಡ್ಡ ಏನು ಅಡಿಕೆ ಗಿಡ ಒಂದು ನಾಲ್ಕು ವರ್ಷ ದೊಡ್ಡವಾಗೋವರೆಗೂ ಈ ಥರ ಸುಗಂಧರಾಜ ಹಾಕ್ಬಿಟ್ಟು ಅಡಿಕೆ ಗಿಡದಲ್ಲಿ ಅಂತರ ಬೆಳೆಗೆ ಸುಗಂಧರಾಜ ಬೆಳ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಅಡಿಕೆ ಬೆಳೆಯಲ್ಲಿ ಅಂತರ ಬೆಳೆಗೆ ಸುಗಂಧರಾಜು ನಂಗೆ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇನ್ನೂ ಏನಾದರೂ ಇದ್ರ ಹೆಚ್ಚಿನ ಮಾಹಿತಿಗಾಗಿ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಈಗ ರೈತರುಗಳ ಬ್ಯುಸಿ ಇದ್ದಾರೆ ಸ್ವಲ್ಪ. ನೆಕ್ಸ್ಟ್ ರೈತರು ಸಿಕ್ಕಾಗ ಮತ್ತೆ ಸುಗಂಧರಾಜದ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.